ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Naveen sandy ಅಂತ. ಆಲ್ರೆಡಿ ಏನ್ ಹೇಳಕ್ ಬಂದಿದ್ದೀನಿ ಅಂತ ತಮ್ಮನೇಲಲ್ಲಿ ನೋಡ್ಕೊಂಡ್ ಬಂದಿರ್ತೀರಾ. ಅದ್- ಅದಕ್ಕೆ ಇವಾಗ ಶುರು ಮಾಡೋಣ. ಇವತ್ತಿನ ಸಂಚಿಕೆಯಲ್ಲಿ ಶಕ್ತಿವಂತ, ಧೈರ್ಯವಂತ, ತ್ಯಾಗದ ಸಂಕೇತ, ಕುಟುಂಬದ ಪರ ಮತ್ತು ಧರ್ಮದ ಪರ ನಡೆದ ಯುದ್ಧದಲ್ಲಿ ಪ್ರಾಣತ್ಯಾಗ ಮಾಡಿದವರ ಬಗ್ಗೆ ತಿಳ್ಕೊಳ್ಳೋಣ. ಇವನು ಮಹಾಭಾರತದ ಮಹಾಕಾವ್ಯದಲ್ಲಿ ಪಾತ್ರವನ್ನು ಹೊಂದಿರ್ತಾನೆ ಮತ್ತು ರಾಕ್ಷಸದ ವಂಶದವನು ಕೂಡ ಆಗಿರ್ತಾನೆ. ಹಾಗೂ ಪಾಂಡವರಲ್ಲಿ ಒಬ್ಬರಾದ ಭೀಮನ ಮಗ ಕೂಡ ಹೌದು. ಹೌದು, ನನಗೆ ಗೊತ್ತು ನಿಮ್ ತಲೆಯಲ್ಲಿ ಒಂದು ಕ್ವಶನ್ ಬಂದಿರುತ್ತೆ, ಭೀಮನ್ ಮಗ ಅಂತೀಯ, ರಾಕ್ಷಸ ಹೆಂಗಾಗ್ತಾನೆ, ರಾಕ್ಷಸ ವಂಶದವನು ಹೆಂಗಾಗ್ತಾನೆ? ಹೌದು, ಅದನ್ನ ವಿವರವಾಗಿ ತಿಳಿಸೋ ಕರ್ತವ್ಯ ತಿಳಿಸ್ತೀನಿ. ಪಾಂಡವರೆಲ್ಲರೂ ಸೇರಿ ಅರಣ್ಯವಾಸಕ್ಕಂತ ಹೋಗ್ತಾರೆ. ಹೋದಾಗ ಅರಣ್ಯದಲ್ಲಿ ಅಂದ್ರೆ ಕಾಡಲ್ಲಿ ವಿಶ್ರಾಂತಿ ಪಡೆಯುವಾಗ ಆಲ್ರೆಡಿ ಇವ್ರಿಗಿಂತ ಮುಂಚೆನೆ ಅಲ್ಲಿ ಇಬ್ರು ರಾಕ್ಷಸರು ವಾಸವಾಗಿರ್ತಾರೆ, ಹಿಡಿಂಬಿ ಮತ್ತು ಹಿಡಿಂಬ ಅಂತ ಇಬ್ರು ರಾಕ್ಷಸರು. ಇಲ್ಲಿ ಹೋದಾಗ ಇವನಿಗೆ ಹಿಡಿಂಬನಿಗೆ ಯಾರು ಬಂದು ಇಲ್ಲಿ ಮನುಷ್ಯರಿದ್ದಾರೆ ಅಂತ ಹೇಳಲ್ಲ, ಇವನು ಕೂಡ ನೋಡಲ್ಲ. ಆದ್ರೆ ಹೆಂಗ್ ಗೊತ್ತಾಯ್ತು ಅಂದ್ರೆ ಇವನು ಇಲ್ಲಿ ಯಾರೋ ಮನುಷ್ಯರಿದ್ದಾರೆ ಅಂತ ತನ್ನ ವಾಸನೆಯಲ್ಲೇ ಕಂಡುಹಿಡಿಯೋ ಬಲವನ್ನ ಕೂಡ ಹೊಂದಿರ್ತಾನೆ. ಮತ್ತೆ ನೋಡ್ಕೊಂಬಂದು ತನ್ನ ಸಹೋದರಿ ಹಿಡಿಂಬಿಗೆ ಹೇಳ್ತಾನೆ, ಇಲ್ಲಿ ಯಾರೋ ಬಂದಿದ್ದಾರೆ, ಅವರನ್ನ ಹೋಗಿ ಒಂದ್ಸಲ ನೋಡು, ಅವರು ಬಲಶಾಲಿಗಳಾಗಿದ್ರೆ ನಮ್ಮನ್ನ ಮೊದಲು ಹೋಗಿ ಕೊಲ್ತೀವಿ, ಮತ್ತೆ ಎಲ್ಲರೂ ಸೇರಿ ತಿನ್ನೋಣ ಅಂತ ಹೇಳ್ತಾನೆ. ಹೇಳಿದ್ದನ್ನ ಕೇಳಿ ಹಿಡಿಂಬಿ ಹೋಗಿ ನೋಡೋಣ ಅಂತ ಹೋದಾಗ ಭೀಮನನ್ನ ನೋಡ್ತಾಳೆ. ಭೀಮನ ಬಲ ಮತ್ತು ಅವನ ಅಂದ ಎಲ್ಲವನ್ನು ನೋಡಿ ಮಾರು ಹೋಗ್ತಾಳೆ. ಹಿಡಿಂಬ ಹೇಳಿರೋ ಕೆಲ್ಸನ ಬಿಟ್ಟು ಭೀಮನ್ನ ಹೋಗಿ ಎಚ್ಚರಿಸ್ತಾಳೆ. ಹಿಂಗೆ ಇದೆ ಇವಾಗಿನ ಸಿಚುಯೇಷನ್ ಒಂದು. ಮತ್ತೆ ಭೀಮ ಮತ್ತು ಹಿಡಿಂಬನ ಮಧ್ಯೆ ಯುದ್ಧ ಶುರುವಾಗುತ್ತೆ. ಆ ಯುದ್ಧದಲ್ಲಿ ಭೀಮ ಹಿಡಿಂಬನನ್ನ ಕೊಲ್ತಾನೆ. ಮತ್ತೆ ಹಿಡಿಂಬಿ ಮಾರು ಹೋಗಿರ್ತಾಳಲ್ಲ ಭೀಮನ ಸೌಂದರ್ಯಕ್ಕೆ, ಅದಕ್ಕಾಗಿ ಮದ್ವೆ ಮದ್ವೆ ಆಗ್ತಾರೆ ಇಬ್ರು ಇಷ್ಟಪಟ್ಟು. ಮತ್ತೆ ಇವರಿಬ್ಬರಿಗೆ ಹುಟ್ಟೋನೆ ಈ ಘಟೋತ್ಕಚ್ಚ ಅಂತ ಒಬ್ಬ ಮನುಷ್ಯ ರೂಪದಲ್ಲಿ ಇರೋ ರಾಕ್ಷಸ. ಇವನು ಭೀಮನ ಮಗ ಅಂತ ಗೊತ್ತಾಯ್ತು. ಮತ್ತೆ ಇವನು ತುಂಬಾ ಶಕ್ತಿಗಳನ್ನ ಹೊಂದಿರ್ತಾನೆ. ಇವನ ಹತ್ರ ಇರೋ ಶಕ್ತಿ ಏನಂದ್ರೆ, ರಾತ್ರಿ ಆಗ್ತಾ ಇದ್ದಂತೆ ಇವನ ಹತ್ರ ಇರೋ ಶಕ್ತಿಗಳೆಲ್ಲ ಹೆಚ್ಚಾಗ್ತಾ ಇರುತ್ತೆ, ಅಂದ್ರೆ ಬಲ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆಯೇ ಇವನ ತೂಕ ಸಾವಿರ ಟನ್ನಿಂದ ಎರಡ್ ಸಾವಿರ ಟನ್ವರೆಗೂ ಇರುತ್ತೆ, ಅಂದ್ರೆ ಸಾವಿರ ಕೆ ಜಿಯಿಂದ ಎರಡ್ ಸಾವಿರ ಕೆ ಜಿವರೆಗೂ ಇರುತ್ತೆ. ಮತ್ತೆ ಇವನ ಎತ್ತರ ಬಂದು ಹನ್ನೆರಡು ಅಡಿಯಿಂದ ಹದಿನೈದು ಅಡಿವರೆಗೂ ಇರುತ್ತೆ. ಇವನು ಏನಕ್ಕೆ ಮಹಾಭಾರತ ಯುದ್ಧದಲ್ಲಿ ಪಾತ್ರ ವಹಿಸ್ತಾನೆ ಅಂದ್ರೆ, ಭೀಮನೇ ಖುದ್ದಾಗಿ ಕರ್ಸ್ಕೊಂತಾನೆ ಯುದ್ಧಕ್ಕೆ ಬೇಕು ಬಾ ನಿನ್ನ ಸಹಾಯ ಅಂತ. ಇಲ್ಲಿ ಯುದ್ಧ ನಡೆಯೋ ಟೈಮಲ್ಲಿ ಕರ್ಣ ತನ್ನ ಬಾಣದಿಂದ ಇವನ್ನ ಘಟೋತ್ಕಚನನ್ನು ಕೊಲ್ತಾನೆ. ಮತ್ತೆ ಇವನು ಕೊಂದಾಗೂ ಸಹ ಇವನಿಂದ ತುಂಬಾ ಸೈನಿಕರು ಇವನು ಖಾಲಿ ನೆಲದ ಮೇಲೆ ಬೀಳೋದಕ್ಕೆ ತುಂಬಾ ಜನ ಸತ್ತೋಗ್ತಾರೆ. ಇಷ್ಟೇ, ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಬಾಯ್ ಬಾಯ್, ಮಚ್ ಲವ್.